ಮನೆಯವ್ರು ಬಹಳ ಕಷ್ಟಪಟ್ಟು ಗವಿಸಿದ್ದಪ್ಪಜ್ಜಗ್ ಮೀಸಲು ತುಪ್ಪ ಅಂತ ಹೇಳಿ ತಂದು ದೀಪಕ್ಕೆ ಹಾಕಿದ್ರ ಪಣತಿಯೊಳಗೆ ಹಾಕಿದ್ದೆ, ಮಠದ ಹುಡ್ರು ಉಂಡೆಲ್ಲ ಖಾಲಿ ಮಾಡಿಬಿಟ್ಟಾವ ಇದನ್ನ. ಅವ್ರಿಗೆ ಮಠ ಬಿಡಿಸಿ ಹೊರಗೆ ಹಾಕ್ರಿ ಅಂದ್ರು. ಅವಾಗ ಗುರುಗಳು ಮರಿಶಾಂತವೀರ ಮಹಾಸ್ವಾಮಿಗಳು ಹೇಳಿದ್ರಂತ, ನೋಡು ನೀನು ಗವಿಸಿದ್ದಪ್ಪಜ್ಜಗಂತ ಹೇಳಿ ಮೀಸಲು ತುಪ್ಪ ಹಾಕಿದ್ದೆ, ಮಕ್ಕಳು ಉಂಡಾವ, ಏನು ವ್ಯತ್ಯಾಸ ಆಗೈತಿ ಅಂದ್ರ, ನೀನು ತುಪ್ಪ ಎದಕ್ ಹಾಕಿದ್ದಿ ಅಂದ್ರ ಮೊದಲ ಆರುವ ದೀಪಕ್ ಹಾಕಿದ್ದಿ, ಮಕ್ಕಳು ಉಂಡಾವಲ್ಲ, ಅದು ಆರದ ದೀಪಕ್ಕನ ಮೀಸಲಾಗೈತಿ ನಿನ್ ತುಪ್ಪ ಅಂತ. ಅದು ಜ್ಞಾನ ದಾಸೋಹ. ಅದು ಅಂಥ ಜ್ಞಾನ ದಾಸೋಹಕ್ಕಾಗಿ ಇಲ್ಲಿ ಇಬ್ರು ಅಣ್ಣ ತಮ್ಮ ಬಹಳ ಕಷ್ಟಪಟ್ಟಿದ್ದಾರೆ. ನಾನು ಅದಕ್ಕೆ ಅವರಿಗೆ ತಮಾಷೆಗೆ ಹೇಳ್ತಿದ್ದೆ, ಏನಂದ್ರೆ ಅವರು ಬೇಸಿಕಲಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್. ಅವ್ರ ಕೆಲಸ ಹೆಂಗಂದ್ರೆ ಇನ್ನೂ ಕರೆಂಟ್ ಲೇಟಾಗಿ ಹೋಗ್ತೈತೆ, ಅವ್ರಿಬ್ರು ಅದಕ್ಕಿಂತ ಫಾಸ್ಟ್ ಹೋಗಿರ್ತಾರ ಅವ್ರು. ಅಷ್ಟು ಉತ್ಸಾಹ ಅವರಲ್ಲಿ. ಮತ್ತೆ ಈಗಾಗಲೇ ಸಮಯನೂ ತುಂಬಾ ಸಮಯ ಆಗಿದೆ. ಪಾಪ ಯಾರ್ಯಾರಿಗೆ BP sugar ಗುಳಿಗೆ ತಗೋಬೇಕು, ಇದನ್ನೆಲ್ಲ ಸ್ವಾಮಿಗಳಿಗೆ ಅರ್ಥ ಆಗ್ಬೇಕು ನಮಗ್. ಆಮೇಲೆ ಯಾರ್ಯಾರು ಉಂಡಿಲ್ಲ, ಗುರುಗಳು ಹೇಳ್ತಾ ಇದ್ದ, ಗುರುಗಳು ಈಗ ಅಪ್ಪಣೆ ಮಾಡ್ತಾ ಇದ್ರು, ಇದು 10:30ಗೆ ಕುಂತೀವಿ, ಮತ್ತೀಗಾಗಲೇ 2 ಗಂಟೆ ಆತು, ಮತ್ತೆ ಇದು ಹಿಂಗಾದ್ರೆ ಹೆಂಗ್ರಿ ಬುದ್ಧಿ ಅಂತ ಕೇಳಿದೆ. ಅಜ್ಜಾರು ಹೇಳ್ತಿದ್ರು, ಇದು ಸುಸಂಸ್ಕೃತ ಪನಿಷ್ಮೆಂಟ್ ಅಂತಿದು, ಕಲ್ಚರಲ್ ಪನಿಷ್ಮೆಂಟ್ ಅಂತಿದು. ಎಲ್ಲರ ಬ್ಯಾಟ್ರಿ ಲೋ ಆಗಿ ಹೋಗಿರ್ತಾವ ಇಷ್ಟೊತ್ತನ, ಆದ್ರೆ ಪಾಪ ಶುಗರ್ ಇದ್ದ ಮಂದಿ, BP ಇದ್ದ ಮಂದಿ ಹೆಂಗ್ ತಡ್ಕೊಂತಾವು. ಇಬ್ರ್ಯಾರೋ ಹೆಂಡತಿ ಗಂಡ ರಾತ್ರಿ 10:30 ಆಗಿತ್ತಂತ ಮಲ್ಕೊಂಡಿದ್ರು. ಮಲ್ಕೊಂಡಾಗ ಒಂದೇನೋ ಮೆಸೇಜ್ ಬಂತಂತ ಹೆಂಡತಿಯ ಫೋನಿಗೆ. ಅವಾಗ ಗಂಡ ಓದದ ತಕ್ಷಣನೇ ಹೆಂಡತಿಗೆ ಹಾಕೊಂಡು ಹೊಡ್ಯಾಕತ್, ಬಾ ರಪ್ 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 ಹೊಡ್ಯಾಕತ್. ಹೆಂಡತಿಗೆ ಸಿಟ್ಟು ಬಂದು ಮೊಬೈಲ್ ತೊಗೊಂಡು ನೋಡ್ಲು. ಅವ ಏನಂತ ಹೊಡ್ಯಾಕತ್ತ, ಯಾರು ಕಳ್ಸ್ಯಾರ ನಿನಗಿದು ಮೆಸೇಜ್, ಬ್ಯೂಟಿಫುಲ್ ಅಂತ ಕಳಿಸ್ಯಾರಲ್ಲ, ಯಾರು ಕಳಿಸ್ಯಾರ ಇದು, ಎಷ್ಟು ದಿವಸದಿಂದ ನಡ್ದೈತಿ ಹಿಂಗ. ಅವಾಗ ಹೆಂಡತಿ ಅದು ಮೊಬೈಲ್ ಕಸ್ಕೊಂಡ್ಲು, ನೋಡಿ ಬಳಿ ಏರ್ಸಿ ಕಪಾಳಕ್ ಹೊಡದ್ಲು ಗಂಡಗೊಂದು. ಯಾಕಂತ ಕೇಳ್ದವ. ಕೋಡಿ ಇದು ಬ್ಯೂಟಿಫುಲ್ ಅಲ್ಲ, ಚಾರ್ಜ್ ಗಿಟ್ಟಿದ್ದೆ ಬ್ಯಾಟ್ರಿ ಫುಲ್ ಅಂತ ಬಂದೈತಿ, ಏನು ಬ್ಯೂಟಿಫುಲ್ ಅಂತಿ ನೀನು? ಈಗ ಎಲ್ಲರದು ಬ್ಯಾಟ್ರಿ ಬಹಳ ಕಡಿಮೆ ಆಗೈತಿ ಈಗಾಗಲೇ. ಪಾಪ ಸಮಯ 2 ಗಂಟೆ ಮೀರಿದೆ, ಇನ್ನು ಪೂಜ್ಯರು ಮಾತಾಡ್ಬೇಕು, ಇನ್ನು ಕಂಬಾರ ಅವರ ಸಂವಾದ ಇದೆ, ಮತ್ತಿನ್ನ ಮಾತಾಡ್ತೀನಿ. ಒಂದು ಸಣ್ಣ ಕತೆ ಹೇಳಿ ಮುಗಿಸ್ತೀನಿ ನಾನು.
ಒಂದು ಬಹಳ ಮುಖ್ಯವಾದ ವಿಷಯ ಹೇಳಬೇಕಾಗಿತ್ತು. ಮತ್ತು ಶಾಲೆ ಶಿಕ್ಷಣ ಇಷ್ಟೊತ್ತಿನವರೆಗೆ ಎಲ್ಲರೂ ಅದ್ರ ಬಗ್ಗೆ ಮಾತನಾಡಿದ್ದಾರೆ. I don't repeat it. ಅವರು ನಮ್ಮ ಪಾಟೀಲ್ರು ಈ ಶಾಲೆಗೆ ಅವ್ರು ಬಹಳ ದೊಡ್ಡ ಗುಣ, ಅವರ ತಾಯಿ ಹೆಸರಿಟ್ಟಿದ್ದಾರೆ. ಅವರ ತಾಯಿ ಇವತ್ತಿಲ್ಲ, ಆದರೆ ಈ ಶಿಕ್ಷಣದ ಕಟ್ಟಡದ ಪ್ರತಿಯೊಂದು ಕಲ್ಲಿನಲ್ಲಿ, ಇಲ್ಲಿ ಕಲಿಯುವ ಪ್ರತಿಯೊಂದು ಮಕ್ಕಳ ಹೃದಯದಲ್ಲಿ, ಅವರು ಉಚ್ಚರಿಸುವ ರೈಮಿನೊಳಗನು ಸಹಿತ ಶಾರದೆ ನೃತ್ಯವಾಡ್ತಾ ಇರ್ತಾಳೆ. ಅವರ ತಾಯಿ ಜೀವಂತವಾಗಿದ್ದಾಳೆ. ಅವರ ತಾಯಿಯನ್ನ ಈ ಸಂಸ್ಥೆ ಕಟ್ಟುವುದರ ಮುಖಾಂತರ ಅವರು ಜೀವಂತವಾಗಿರಿಸಿದ್ದಾರೆ. ನಮ್ಮ ಹಿರಿಯರು ಯಾವಾಗ ನಮ್ಮಿಂದ ದೂರ ಆಗ್ತಾರೆ, ನಮ್ಮ ಹಿರಿಯರು ನಮ್ಮಿಂದ ಯಾವಾಗ ಸತ್ತು ಹೋಗ್ತಾರಂದ್ರ ಸಾವು ಅವರನ್ನ ಕರ್ಕೊಂಡು ಹೋಗುವುದಿಲ್ಲ. ದೇಹದ ಸಾವು ಅವರ ನಿಜವಾದ ಸಾವಲ್ಲ. ಯಾವಾಗ ನಮ್ಮ ಹಿರಿಯರು ನಮ್ಮ ಸ್ಮೃತಿ ಪಟಲದಿಂದ ದೂರ ಆಗ್ತಾರಲ್ಲ, ಅವತ್ತು ಅವರು ಸತ್ತು ಹೋಗ್ತಾರೆ. ಎಲ್ಲಿಯವರೆಗೆ ನಮ್ಮ ಹಿರಿಯರನ್ನ ನಾವು ನೆನೆಸ್ತಾ ಇರ್ತೀವಿ, ಅವರು ಜೀವಂತವಾಗಿಯೇ ಇರ್ತಾರೆ. ಇವತ್ತು ಪಾಟೀಲ್ರು ಅವರ ತಾಯಿ ಹೆಸರಿಟ್ಟಿದ್ದಾರೆ. ತಾಯಿಯ ತ್ಯಾಗ, ಆಕೆಯ ಸೇವೆ ಅಷ್ಟು ದೊಡ್ಡದಾಕೆದು. ನೀವು ನೋಡಿ, ಒಬ್ಬ ಕವಿ ಇರ್ತಾನೆ. ಇಲ್ಲೆಲ್ಲ ಬಹಳಷ್ಟು ಜನ ಕವಿಗಳು ಕುಳಿತುಕೊಂಡಿದ್ದಾರೆ. ಒಬ್ಬ ಕವಿ ಒಂದು ಕವನ ಬರೀತಾನೆ. ಕವನ ಬರೆದು ಅಷ್ಟಕ್ಕ ಬಿಡುದಿಲ್ಲ ಆತ. ರಿಟರ್ನ್ ಬೈ ಅಂತ ಕೆಳಗೊಂದು ತನ್ನ ಹೆಸರು ಹಾಕೊಂತ, ಬರೆದವ್ರು ಯಾರು ಅಂತ. ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸ್ತಾನೆ. ಚಿತ್ರ ಬಿಡಿಸಿ ಕೊನೆಗೆ ಕೆಳಗ it is painted by, ಯಾರಿಂದ ಇದು ರಚನೆ ಆಯಿತು, ಬಿಡಿಸಿದ್ರು ಅಂತ ಆ ಕಲಾವಿದ ತನ್ನ ಹೆಸರು ಹಾಕೊಂತಾನೆ. ಆದ್ರೆ ಆಶ್ಚರ್ಯ, ಒಬ್ಬ ಕವಿ ಒಂದು ಕವನ ಬರೆದ್ರೆ ಅದ್ರ ಕೆಳಗೆ ತನ್ನ ಹೆಸರು ಹಾಕೊಂತಾನೆ. ಒಬ್ಬ ಕಲಾವಿದ ಒಂದು ಚಿತ್ರ ಬಿಡಿಸಿದ್ರೆ ಅದ್ರ ಕೆಳಗೆ ತನ್ನ ಹೆಸರು ಹಾಕೊಂತಾನೆ. ಆದ್ರೆ ಒಬ್ಬ ತಾಯಿ 9 ತಿಂಗಳವರೆಗೆ ಒಂದು ಮಗುವನ್ನ ತನ್ನ ಗರ್ಭದಲ್ಲಿ ಹೊತ್ತು, 9 ತಿಂಗಳಾದ ಮೇಲೆ ಹೆತ್ತು.